ಹಾಯ್ ಫ್ರೆಂಡ್ಸ್, ನಮಸ್ತೆ, ನಾನು ನಿಮ್ಮ Malik. Welcome to Raa one T V. Friends, ನೀವೆಲ್ಲ ವೆಜ್ ಫ್ರೈಡ್ ರೈಸ್ ನೋಡಿರ್ತೀರ, ಎಗ್ ಫ್ರೈಡ್ ರೈಸ್ ನೋಡಿರ್ತೀರ. ಸೊ ಇವತ್ತು ನಾನು ಚಿಕನ್ ಫ್ರೈಡ್ ರೈಸ್ ಮಾಡ್ತೀನಿ. ಸೊ ತುಂಬ ಸಿಂಪಲ್ಲಾಗಿ, ತುಂಬ ಮಸಾಲೆ ಕಮ್ಮಿ ಹಾಕಿ ಮಾಡ್ತಾಯಿದ್ದೀನಿ. ಮನೇಲಿರೋ ಸಾಮಾನುಗಳು ಮಾಡ್ಕೋಬೋದು ನೀವು ಈಸಿಯಾಗಿ. ಇದು ಗರಂ ಮಸಾಲ ಮನೆ ಸಟ್ಟೆ ಇರುತ್ತೆ, ಇದು ತಲೆ ಕೆಡಿಸ್ಕೊಬೇಡಿ. ಸ್ವಲ್ಪ ಕೊತ್ತಂಬರಿ, ಅದು ಪುದೀನ ಇದೆ, ನೀರುಳ್ಳಿ, ಚಿಕ್ಕ ಚಿಕ್ಕದಾಗಿ ಮಸಾಲೆ. ಇದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಚಿಕನ್ ಆಲ್ರೆಡಿ ನಾನು ಬಾಯ್ಲ್ ಮಾಡಿಕೊಂಡಿದ್ದೀನಿ. ಸೊ ಇದು ಖಾರ ಪುಡಿ, ಆಮೇಲೆ ಇದು ಎಣ್ಣೆ. ನೋಡಿ, ಸ್ವಲ್ಪ ಚಿಕನ್ ಬಿರಿಯಾನಿ ಹಾಕಬೇಕು. ಇದು ರೆಡಿಮೇಡ್ ತಂದಿದ್ದೀನಿ, ಮನೇಲಿ ರೆಡಿ ಮಾಡ್ಕೋಬೇಕು, ಬಟ್ ಬೇಡ, ರೆಡಿಮೇಡ್ ತಂದಿದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಚಿಕನ್ ಮಸಾಲ ಹಾಕ್ತೀನಿ. ಇದು ನೀವು ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು, ನಿಮ್ಮ ಆಲ್ಟರ್ನೇಟು. ಇದು ಮಾತ್ರ ಹಾಕಲೇಬೇಕು, ಚೆನ್ನಾಗಿರುತ್ತೆ. ಇದು ಬಿರಿಯಾನಿದು ಕೂಡ ಅಷ್ಟೇ, ಇದು ನೀವು ಬೇಕಾದರೆ ಹಾಕೊಳ್ಳಿ, ಬೇಡ ಅಂದರೆ ನಿಮ್ಮ ಚಾಯ್ಸ್. ಒಂದೊಂದು ಸ್ಪೂನ್ ಹಾಕಿದರೆ ಸ್ಮೆಲ್ ಚೆನ್ನಾಗಿರುತ್ತೆ ಅಷ್ಟೇ, ಅದಕ್ಕೋಸ್ಕರ ಇದು ಹಾಕೋದು ನಾನು. ಓಕೆ, ಇವಾಗ ಅದನ್ನು ಹೆಂಗೆ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ. ಯಾವಾಗಲೂ ಈರುಳ್ಳಿ ಹಾಕ್ತೀನಿ. ಈರುಳ್ಳಿನ ಬ್ರೌನಾಗಿ ನಾನು ಫ್ರೈ ಮಾಡ್ತೀನಿ. ನಿಮಗೆಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಾನು ಈರುಳ್ಳಿ ಹಾಕ್ತೀನಿ ಅಂತ. ಈರುಳ್ಳಿ ತುಂಬ ಟೇಸ್ಟ್ ಬರುತ್ತೆ. ಸೊ ನೋಡಿ, ಫಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಆಗಿರಬೇಕು, ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕೊಡುತ್ತೆ ಯಾವಾಗಲೂ. ಸೊ ನೀವು ಮನೆ ಟ್ರೈ ಮಾಡೋದು ಕೂಡ ಇದನ್ನೇ ಈ ಥರ ಈ ರೀತಿಯೇ ಮಾಡಿ. ನಾನೇನು ಹಾಕಿ ತೋರಿಸ್ತೀನಿ ಆ ರೀತಿ ಹಾಕಿ ಮಾಡಿ, ಚೆನ್ನಾಗಿರುತ್ತೆ. ಈರುಳ್ಳಿ ಆಲ್ಮೋಸ್ಟ್ ಅರ್ಧ ಭಾಗ ಬೆಂದಿದೆ. ಸೊ ನೋಡಿ, ಬೆಂದಮೇಲೆ ನಾನು ಈ ಮಸಾಲೆಗಳು ಹಾಕ್ತಾ ಹೋಗ್ತೀನಿ. ಚಕ್ರ ಮೊಗ್ಗು ಇದೆ, ಲವಂಗ ಇದೆ, ಚಕ್ಕಿ ಇದೆ, ಸೊ ಪಲಾವ್ ಎಲೆ ಇದೆ. ನಿಮ್ಗೆ ಬೇಕಾದರೆ ಪಲಾವ್ ಎಲೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ. ಇದನ್ನು ಆ್ಯಕ್ಚುಲಿ ನಿಮಗೆ ಅರ್ಧ ಆದಮೇಲೆ ಹಾಕ್ಕೊಳ್ಳಿ, ಯಾಕಂದರೆ ಅದು ಫಸ್ಟಿಗೆ ಹಾಕ್ಕೊಂಡ್ರೆ ಸಿಡಿಯುತ್ತೆ, ಅಂದರೆ ಪಟ್ ಪಟ್ ಅಂತ ಸೌಂಡ್ ಬಂದು ಸಿಡಿಯುತ್ತೆ, ಕಣ್ಣಿಗೆ ಹಿಂಗೆ ಬೀಳ್ಬೋದು. ಸೊ ಅದಕ್ಕೆ ನಾನು ಯಾವಾಗಲೂ ಇದು ಮಧ್ಯಾಹ್ನ ಹಾಕ್ತೀನಿ, ಬೇಗ ಡ್ರೈ ಆಗುತ್ತೆ ಇದು. ಈರುಳ್ಳಿ ಅರ್ಧ ಬೆಂದಮೇಲೆ ಹಾಕಿದಾಗ ಏನಾಗುತ್ತೆ, ಅದ್ರ ಜೊತೆಗೆ ಅದು ಕಂಪ್ಲೀಟಾಗಿ ಅದು ಕೂಡ ಬ್ರೌನಿಶ್ ಆಗುತ್ತೆ, ಅದು ಕೂಡ ಬೆಂದ್ಕೊಳ್ಳುತ್ತೆ. ಆಮೇಲೆ ಸ್ಮೆಲ್ ಕೂಡ ಚೆನ್ನಾಗಿ ಕೊಡುತ್ತೆ ಕಂಪ್ಲೀಟ್. ಫ್ರೆಂಡ್ಸ್, ನೋಡ್ತಿದ್ರೆ ನೀವು ಫುಲ್ಲು ಬ್ರೌನ್ ಆಗಿದೆ ಇದು. ನೋಡಿ, ಈ ರೀತಿ ಆಗಿದೆ. ಈ ರೀತಿಯೇ ಆಗಬೇಕು ಕಂಪಲ್ಸರಿ, ಈ ರೀತಿ ಮಾಡ್ಕೊಳ್ಳಿ. ಸೊ ಅದರೊಳಗೆ ಹಾಕಿರೋ ಮಸಾಲೆ ಐಟಮ್ ಕೂಡ ಹೋಗಿದೆ. ಸೊ ನಾನು ಇವಾಗ ಜೊತೆಗೆ ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಮನೆ ರೆಡಿ ಮಾಡ್ಕೋಬೋದು, ಆಗಲಿಲ್ಲ ಅಂದರೆ ಪ್ಲಾಸ್ಟಿಕ್ ಈ ಥರ ಒಂದು ರೆಡಿಮೇಡ್ ತರ್ರಿ.
ಫ್ರೆಂಡ್ಸ್, ಇವಾಗ ಅದು ಈರುಳ್ಳಿ ಫುಲ್ಲು ಬ್ರೌನ್ ಆಗಿದೆ. ಬೆಳ್ಳುಳ್ಳಿ ಮತ್ತು ಪೇಸ್ಟೆಲ್ಲ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಸೊ ನೋಡಿ, ಈ ರೀತಿ ಆಗಿರ್ತದೆ. ಈ ರೀತಿ ಆದರೆ ಏನಂದರೆ ನಾವು ಅನ್ನ ಅಂದರೆ ಚಿಕನ್ ಫ್ರೈಡ್ ರೈಸ್ ತಿನ್ನಬೇಕಾದ್ರೆ ಇದನ್ನು ಈರುಳ್ಳಿ ಆಚೆ ತೆಗೆಯಲ್ಲ, ಅದು ಸಮೇತ ತಿನ್ಬೋದು, ಚೆನ್ನಾಗಿ ಫ್ರೈ ಆಗಿರ್ತಲ್ಲ ಅದಕ್ಕೋಸ್ಕರ. ಸೊ ನಾನು ಇವಾಗ ಇದು ಹಾಕಿದ ತಕ್ಷಣ ಇದ್ರ ಮೇಲೆ ಹೀಗೆ ಚಿಕನ್ ಹಾಕ್ಬಿಡ್ತೀನಿ. ಮತ್ತು ನಾನು ಅಲ್ಲಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ರೌಂಡು. ಸೊ ಇದು ನೋಡಿ ಮೊದಲು ಬೈಲಾಗಿದೆ. ಸೊ ಇದು ಹಾಕ್ತಾ ಇದ್ದೀನಿ. ಸೊ ಇದೊಂದು ಮಿಕ್ಸಿಂಗ್ ಕೊಡ್ತಾ ಇದ್ದೀನಿ ಇದು ಕೂಡ ನೋಡಿ. ಫ್ರೆಂಡ್ಸ್, ಇವಾಗ ಇದೆಲ್ಲ ಒಂದು ರೌಂಡ್ ಆಗಿದೆ. ಈಗ ಸ್ವಲ್ಪ ಖಾರ ಪುಡಿ ಹಾಕ್ತಾ ಇದ್ದೀನಿ ನಾನು. ಚಿಕನ್ ಬಾಯ್ಲ್ ಮಾಡುವಾಗ ಮೊದಲೇ ಉಪ್ಪು ಹಾಕಿದ್ದೆ, ಸೊ ಅದು ಹಿಡ್ಕೊಂಡಿರುತ್ತೆ, ಖಾರ ಹಿಡ್ಕೊಳ್ಳಿ ಅಂತ ಹಾಕಿದ್ದೀನಿ. ಅನ್ನಕ್ಕೂ ಸ್ವಲ್ಪ ಮತ್ತೆ ಹಾಕ್ಬೇಕಾಗುತ್ತೆ ನಾವು. ಅದು ಕಲರ್ ಚೇಂಜ್ ಆಗಿರುತ್ತೆ, ಆಮೇಲೆ ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಚಿಕನ್ ಒಳಗಡೆ ಅಂತ. ನೋಡಿ, ಕಲರ್ ಚೇಂಜ್ ಆಯ್ತು ನೋಡಿ. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಇವಾಗ ಆ್ಯಕ್ಚುಲಿ ಅದಕ್ಕೆ ನನ್ನ ಪ್ರಕಾರ ಅದಕ್ಕೆ ಇವಾಗ ಕರೆಕ್ಟಾಗಿ ಉಪ್ಪು ಖಾರ ಎರಡು ಆಗಿದೆ. ಸೊ ಅದು ಮತ್ತು ಈಗ ಅನ್ನ ಹಾಕ್ತೀನಿ ನಾನು ಅನ್ನ ಮೊದಲು ಮಾಡ್ಕೊಂಡಿದ್ದೀವಿ. ಸೊ ಅದನ್ನು ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಿಮ್ಗೆ ಎಷ್ಟು ಬೇಕಷ್ಟು ಅನ್ನನ ಹಾಕ್ಕೊಳ್ಳೋಕಷ್ಟೆ. ಸೊ ಅನ್ನ ಹಾಕಿದ್ಮೇಲೆ ಸ್ವಲ್ಪ ನೀಟಾಗಿ ನಿಧಾನಕ್ಕೆ ಒಂದು ಚಿಕ್ಕದಾಗಿ ಇಟ್ಕೊಳ್ಳೋಣ ಒಲೆನ. ಸೊ ನಿಧಾನಕ್ಕೆ ನೀಟಾಗಿ ಮಿಕ್ಸ್ ಮಾಡೋಣ.
ಫ್ರೆಂಡ್ಸ್, ಇದು ಗರಂ ಮಸಾಲ, ಟೇಸ್ಟಿಗೆ ಬಿರಿಯಾನಿ ಮಸಾಲೆ ಸ್ವಲ್ಪ. ಒಂದು ಒಂದೂವರೆ ಸ್ಪೂನ್ ಹಾಕೊಳ್ಳಿ, ಅನ್ನ ಇರುತ್ತಲ್ವ. ಸೊ ಇದೆಲ್ಲ ಸ್ಮೆಲ್ಲಿಗೆ ಅಷ್ಟೇ. ಮತ್ತೊಂದು ಅರ್ಧ ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ. ಸೊ ಇವಾಗ ನಿಧಾನ ಮಿಕ್ಸಿಂಗ್ ಕೊಟ್ಟರೆ ಚಿಕನ್ ಫ್ರೈಡ್ ರೈಸ್ ರೆಡಿ. ಅದೆಲ್ಲ ಮಸಾಲೆ ಇಟ್ಕೋಬೇಕು. ಫ್ರೆಂಡ್ಸ್ ನೋಡಿ, ಎಲ್ಲ ಮಸಾಲೆ ಹಾಕಿದ ಮೇಲೆ ಸೊ ಇದು ಒಂದು chicken fried rice ready. Okay friends, chicken fried rice ready. So taste ಮಾಡೋಕ್ಕೆ ನಮ್ಮ ಕಾಮನಾಗಿ ಅತಿಥಿ ಇದ್ದಾರೆ. ಸೊ ಅದು ಬರೀ ಟೇಸ್ಟಿಗೆ ಅಷ್ಟೇ ಇದು. ಸೊ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ ನಮ್ಮ ಅತಿಥಿ, ನಮ್ಮ ಸಿ ಎಮ್ಮು.
ಹಾಯ್ ಫ್ರೆಂಡ್ಸ್, ನೋಡ್ತಾ ಇದ್ದೀನಿ ಟೇಸ್ಟ್ ಹೆಂಗಿದೆ ಅಂತೇಳಿ. ಸ್ಮೆಲ್ ನೋಡಿದ್ರೆ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಲ್ಲ,
ಸೂಪರಾಗಿದೆ. ಉಪ್ಪು ಖಾರ ಮಸಾಲ ಸೂಪರಾಗಿ ಹಾಕಿದ್ದಾರೆ. ಎಲ್ಲ ಟೇಸ್ಟ್ ಸಖತ್ತಾಗಿದೆ.
ನೀವು ಮನೇಲಿ ಟ್ರೈ ಮಾಡಿ,
ನೀವು ಮನೇಲಿ ಟ್ರೈ ಮಾಡಿ, ಸಖತ್ತಾಗಿದೆ. ನನಗಂತೂ ಬಿಸಿ ಬಿಸಿ ತುಂಬ ಇಷ್ಟ. ಅದಕ್ಕೆ ನಾನು ಫಸ್ಟು ಟೇಸ್ಟ್ ಕೊಡೋದವರು.
ಯಾಕಂದರೆ ಅವ್ರು ಮಾಡಲ್ಲ, ಅದಕ್ಕೆ ಇಷ್ಟ ನಾ ಮಾಡೋದು. ಸೊ ಫ್ರೆಂಡ್ಸ್, ಇವತ್ತು ಚಿಕನ್ ಫ್ರೈಡ್ ರೈಸ್ ನೋಡಿದ್ರಿ. ಸೊ ಯಥಾ ಪ್ರಕಾರ ನಮ್ಮ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ. ಚಿಕನ್ ಯಾರಿಗೆ ಇಷ್ಟನೋ ಅವ್ರಿಗೆ ತಪ್ಪದೇ ಶೇರ್ ಮಾಡಿ. Thank you.
ಸೂಪರ್ ಆಗಿದೆ. Keep it up. ಹೀಗೆ ಮಾಡ್ತಾರೆ ಆಯಿತಾ?
ಆಯ್ತು ಆಯ್ತು.
Thank you.